ಹೌದು ಹೌದು.
ರಾಮಾಯಣದಲ್ಲಿ ರಾವಣೇ ರಾಜ, ಮಹಾಭಾರತದಲ್ಲಿ ದುರ್ಯೋಧನನೇ ರಾಜ. ಆದರೆ ಈ ರಂಗಮಂದಿರದಲ್ಲಿ ಈ ಅಗ್ನಿ, ಈ ಅಗ್ನಿರಾಜನೇ ರಾಜ. ಧರ್ಮರಾಜ, ರಾಜ ಮಹಾರಾಜರಲ್ಲಿ ನಾನೇ ಧರ್ಮವಂತನೆಂದು ಮೆರೆಯುತ್ತಿರುವ ಆ ಸರ್ಪದ ಹೆಡೆಯನ್ನು ಕತ್ತರಿಸಲೇಬೇಕು. ನಾಡಗೌಡ, ಅಂದು 20ರಂದು ನಡೆದ ಉತ್ತಮ ರೈತ ಸ್ಪರ್ಧೆಯಲ್ಲಿ ಎಂದು ನೀನು ನನ್ನನ್ನು ಹಿಂದಕ್ಕೆ ಸರಿಸಿ ಉತ್ತಮ ರೈತನೆಂದು ಎಣಿಸಿಕೊಂಡೆಯೋ, ಅಂದಿನಿಂದಲೇ ಹೊತ್ತುರಿಯುತ್ತದೆ ಈ ಅಗ್ನಿರಾಜನ ಅಗ್ನಿ. ಈ ನನ್ನ ದಾವಾಗ್ನಿ ನಂದಬೇಕಾದರೆ ಬೆಳೆ ತುಂಬಿ ನಿಂತ ನಿನ್ನ 50 ಎಕರೆ ಹತ್ತಿಗೆ ಬೆಂಕಿ. ಬೆಂಕಿ ಹಚ್ಚಿ ನನ್ನ ದಾವಾಗ್ನಿಯನ್ನು ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಅಗ್ನಿ, ನನ್ನ ಹೆಸರು ಅಗ್ನಿರಾಜನೇ ಅಲ್ಲ. ರಗ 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 ಹೌಲ. ಜಾಣಿ, ಏ ಜಾಣಿ.
ಅಪ್ಪಣೆ ಆಗಲಿ ದಣಿ.
ಹೋಗ್ಲೇ, ನನ್ನನ್ನು ಹಿಂದಕ್ಕೆ ಸರಿಸಿ ಉತ್ತಮ ರೈತನೆಂದು ಎಣಿಸಿಕೊಂಡು ಅಟ್ಟಹಾಸದಿಂದ ಮೆರೆಯುತ್ತಿರುವ ಆ ಧರ್ಮನ ರುಂಡವನ್ನು ಕತ್ತರಿಸಿ ಅವನ 50 ಎಕರೆ ಹತ್ತಿಗೆ ಬೆಂಕಿ ಹಚ್ಚಿ ಸೊಕ್ಕಿನಿಂದ ಹಾರಾಡುತ್ತಿರುವ ಅವನ ರುಂಡವನ್ನು ಕತ್ತರಿಸಿ ಈ ನನ್ನ ಅರಮನೆ ಬಾಗಿಲಿಗೆ ನೇತು ಹಾಕಿಬಿಡು.
ಅವನ ರೋಂಡ
ಆವಾಗಲೇ ಶಿವನು.
ಅವನ ರೋಂಡ ಒಂದಾಕತನೆ ಎಂಡ ರಾಜರ ಗಂಡ ಹಿಡ್ಸ್ಕೊಂಡ್ರು ಅವನ ಧರ್ಮ ಪೀಠ ಎತ್ತಿರ್ತೀನಿ. ಆಮ್ಯಾಗಲೇ ಜಾಣರ ಜಾಣಿ ಅಂತ ಕರೆಯೋರಿ.
ಶಬಾಷ್ ಜಾಣಿ, ಶಬಾಷ್. ನಾನೊಂದು ಕೆಲಸ ಹೇಳಿದರೆ ಅದರೊಂದಿಗೆ ಹತ್ತಾರು ಕೆಲಸ ಮಾಡಿಕೊಂಡು ಬರುವ ಛಲಗಾರನೆಂದರೆ ನೀನೇ ನೋಡು. ಅಂದು ಆ ಬಸವಂತನ ಆಸ್ತಿಯನ್ನು ದೊರಕಿಸಿಕೊಟ್ಟಂತೆ ಇಂದು ಈ ಧರ್ಮನ ಆಸ್ತಿಯನ್ನು ದೊರಕಿಸಿಕೊಟ್ಟಂತೆ ಆದರೆ ಇಡೀ ನಾಡಿಗೆಲ್ಲ ನಾನೇ ದೊರೆ.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ಈ ನರಸಿಂಹ ಬಲಗೈ ಆಗಿರುವರೆಗೂ ನಮ್ಮ ದನಿ ಆಸ್ತಿ ಕದಿಯಲು ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಲೇ ನರಸಿಂಹ!
ಬರೀ ನರಸಿಂಹ ಅಷ್ಟೇ ಅಲ್ಲ, ನಿತ್ಯ ನಿಮ್ಮದ ಸಿಂಹಗಳ ಜೊತೆ ಹೋರಾಡಿ ಸತ್ಯವನ್ನು ಎತ್ತಿ ಹಿಡಿದ
ನರಸಿಂಹ, ನಿತ್ಯ ನಿನ್ನಂತ ಸಾವಿರಾರು ಜಯಸಿಂಹಗಳು ನನ್ನ ರೋಷ ಎಂಬ ಜಾಲಲ್ಲಿ ಬಿದ್ದು ಹೊರಳಾಡುತ್ತಿರುವಾಗ ನಿನಗೇಕೆ ಬೇಕೋ ಇಂಥ ಹುಚ್ಚುತನ? ಸುಮ್ಮನೆ ಹೊರಟು ಹೋಗಿಬಿಡು ಇಲ್ಲಿಂದ.
ಏ ಸಾವುಕಾರ, ನಿನ್ನಂತ ಡೂಪ್ಲಿಕೇಟ್ ಅಗ್ನಿಗೆ ಹೆದರಿ ಮೈ ಸುಟ್ಟುಕೊಳ್ಳಂತ ಕುಳಿನರಿ ನಾನಲ್ಲ. ನಿಮ್ಮಂತ ಕೊಪ್ಪಿದ ಕುಣ್ಣಿಗಳ ಜೊತೆ ಹೋರಾಡಬೇಕಂತ ನಿರ್ಧಾರ ಕೈದರೆ ಅರ್ಧ ಅರ್ಧ ನಿಮಿಷದೊಳಗಾಗಿ ನಿನ್ನ ರುಂಡ ಬಂದು ಬೀಳೋದು ಈ ನರಸಿಂಹನ ಪಾದಕ್ಕೆ.
ಅರ್ಧ ನಿಮಿಷ, ಅರ್ಧ ನಿಮಿಷಕ್ಕೊಂದು ನಿಮ್ಮಂತ ಕೊಬ್ಬಿದ ಕೋಣಗಳೇ ನನ್ನ ರೋಷ ಎಂಬ ಈ ಬಂದೂಕಿನಲ್ಲಿ ಆಹುತಿ ಆಗುತ್ತಿರುವಾಗ ನೀನೊಬ್ಬ ಯಕಾಶ್ಚಿತ್ ಯಕಾಶ್ಚಿತ್ ಸರ್ದಾರನ ಮನೆ ಹಾಳಾಗಿ ನನಗೆ ಹಾರಾಡ್ತಿ ಅಂದರೆ ನಿನ್ನ ಗಂಡದ ಕಿಚ್ಚಿಡದ ಬಿಡಾರಲು ಏ ಅಗ್ನಿ.
ದನ್ಯಾರ ಯಪ್ಪ, ಇವನ್ ಕೂಡ ಹಾಕ್ಬ್ಯಾಡ್ರಿ ಯಪ್ಪ ಸವಾಲ.
ಏ ಮರ್ಗೇಶಿ,
ನೀ ಹಾಕಿರ್ನ ಹಾಕ್ತೀನ್ರಿ ಯಪ್ಪ ಪರದೇಶಿ.
ಶಟ್ರ, ನಾವಿರುವಾಗ ನಿಮಗ ಆ ಭಯದ ಭೀತಿ?
ಲೇ ಲೇ ಯಪ್ಪ, ನಾನು ಅದೇನು ನಾನು ಅದೇನು ಅಂತೇಳಿ ಹಿಂದಕ್ಕ ನನ್ನ ಅಂಗಡಿ ರಾತಾ ರಾತಿ ತುಡಗ ಮಾಡಿಸಿ ನನ್ನ ಕತ್ತಿ ಮ್ಯಾಲ ಮೆರವಣಿಗೆ ಮಾಡಿದ್ದ ಲೇ ಜ್ಞಾನಿನೋ ಜಾನಿನೋ.
ಶಟ್ರ, ನೀವು ಹಿಂದಿನ ಭಯ ಭೀತಿನ ತೆಗೆದು ಹಾಕಿ ಬಿಡಿ. ಕಷ್ಟದಲ್ಲಿ ಕಾಲ ಕಳಿಬೇಕಾದ ಈ ಕುಣ್ಣಿ ನನ್ನ ದಣಿ ಅಗ್ನಿರಾಜನ ಸುಳಿಯಲ್ಲಿ ಸುತ್ತಾಕಿ ಬಿಡದಂದರೆ ನಾನಿದ್ರು ಏನು ಲಾಭ? ಈಗಲೇ ಅಪ್ಪಣೆ ಮಾಡಿದರೆ ಇವನ ಗಾಳಿಯಲ್ಲಿ ಬೆಚ್ಚಿ ಬಿಡುವ.
ಲೇ ಅಣ್ಣ ಹಾಕಿದ್ರ ಮನೆ ಕೈ ಕುಣ್ಣಿ ತುತ್ತ ಕೂಳ್ನ ಆಸೆಗೋಸ್ಕರ ನಿನ್ನ ಸೌರ್ಯ ಎಲ್ಲ ಇವಾಗ ಬಗ್ಗಿಸಿ ಹೇಡಿಯಾಗಿ ಬಾಳ್ತಿರುವ ನಿನ್ನಂತ ಹೆಂಗ್ ಗೊತ್ತಲೇ ನನ್ನ ಪೌರುಷ. ಇವನು ಗಂಡೆದಿಯ ನರಸಿಂಹ ಸಿಕ್ಕಂತ ಕುರಿ ಹಾಲು ಕುಡಿದು ಮದದ ಮದ್ದಾಣಿಯಾಗಿ ಬಂದು ನಿಂತು ನಿಮ್ಮೊಂದಿಗೆ ಚಡ್ಡಿ ಹಾಕಿ ಸಡ್ಡು ಬಾರಿಸಿದ್ರೆ ಇಂಥ ಹತ್ತಾರು ಸಾಕೋ ರುಂಡ ಬಂದು ಬೀಳೋದು ಆ ನನ್ನ ಕುರಿ ದಡ್ಡಿ ಇಲ್ಲಿ ಬಾರ್ಲೆ ಗಂಡ್ಸಾಗಿದ್ರೆ ಮುಂದಕ್ಕೆ.
ಏ ನರಸಿಂಹ, ಮಾತು ಬೇಯಿಸಿದಂತೆಲ್ಲ ನಿನ್ನ ಪೌರುಷದ ಹುಚ್ಚು ಹೆಚ್ಚಾಯಿತು. ಈ ಅಗ್ನಿರಾಜನ ಹೆಸರು ಕೇಳಿ ಇಡೀ ಸರ್ಕಾರವೇ ನಡುಗುತ್ತಿರುವಾಗ ನೀನೊಬ್ಬ ಸರ್ದಾರನ ಮನೆ ಹಾಳಾಗಿ ನನಗೆ ಹಾರಾಡ್ತಿ ಅಂದರೆ ಆ ಹಿರಣ್ಯ ಕಸಪ್ಪಿನಂತೆ ಒದ್ದು ಆಳುವಲ್ಲೇ ಈ ಇಡೀ ನಗರವನ್ನು.
ಇದನ್ನೇನೇ ಗಟ್ಟಿ ಹಿಡಿದು ಅಹಂಕಾರದಿಂದ ಮೆಟ್ಟಲೆ ಅಂದ್ರೆ ಅಂದು ನನ್ನ ಶ್ರೀಕೃಷ್ಣ ಪರಮಾತ್ಮ ನರಸಿಂಹನಾಗಿ ಹಿರಣ್ಯಕಶಿಪನ ಹೊಟ್ಟೆ ಹರಿದಂತೆ ಇಂದು ಈ ನರಸಿಂಹ ನಿನ್ನ ಹೊಟ್ಟೆ ಹರಿದು ರಕ್ತ ಕುಡ್ದನು. ಯಾಚರ ಮಗನ.
ಎಚ್ಚರ.
ನಾನೇ ಗಂಡಂದು ಬೊಗಳುವ ಬಂಡ ತೆಗೆದುಕೋ.
ದನ್ಯಾರ ದನ್ಯಾರ ತಡ್ರಿ, ಗುಂಡ್ ಹಾಕಿ ಅನಾಹುತ ಕಾರಣ ಆಗ್ಬೇಡ್ರಿ. ಅವ ಸ್ವಲ್ಪ ಯಾದಕ್ ಬಂದಾನಲ್ಲ ಕೇಳುನ್ರಿ.
ಮುರುಗೇಶಿ, ಹಾಗಾದರೆ ನೀನೇ ಕೇಳು.
ತ ತ ತ ತಮ್ಮ ತಾಯಿಲಿ ಅದನ್ನ ಕೊಡ್ಲಿ ಏನು ಚಂಡ ಆರ್ಸಾಕ್ ಮಾಡಿದ್ವಿ ಅಣ್ಣ, ರಾಯಣ್ಣದು ಬರಿಸಿದಲ್ಲ ತಾಯಿಲಿ ಒಂದಿಟ. ಅಲ್ಲ, ನೀ ಬಂದ ಕೆಲಸ ಹೇಳ ಒಂದ್ ಸ್ವಲ್ಪ.
ಹೇಳ್ ತಡಿ ಮಗನ, ಹೇಳ್ ತಡಿ. ನಾಳೆ ನಡೆಯುವ ದೇವಿ ಉತ್ಸವದಲ್ಲಿ ಆನೆ ಮೇಲೆ ಅಂಬಾರದೊಂದಿಗೆ ನಮ್ಮ ಧನಿಕರ ಮೆರವಣಿಗೆ ಹೊರಡುವುದು. ಅದಕ್ಕಾಗಿ ನೀವೆಲ್ಲ ಬರ್ಬೇಕಂದು ತಿಳಿಸಲು ಬಂದಿದ್ದೀನಿ. ಬರ್ತೀನಿ ಮುರುಗೇಶಿ.
ಮುರುಗೇಶಿ, ಮತ್ತೆ ಉರಿ ಹಚ್ಚುತ್ತಲೇ ಈ ದ ಎಂಬ ಹೊಟ್ಟೆಯಲ್ಲಿ. ದೇಶಗತಿ ನಾಡುಗೌಡಿಕೆ ಎಲ್ಲ ಹೋಗಿ ಪ್ರಜಾ ಸರ್ಕಾರವಾದ ಬಂದರು ಈ ಧರ್ಮದ ಅಂಬಾರಿ ನಡೆಯುತ್ತಿದೆ ಅಂದರೆ ಛೇ ಛೇ, ನಮಗೆಲ್ಲ ನಾಚಿಕೆ ಕೇಡು.
ನಿಮ್ಮ ಮಾಡಕ್ಕೆ ಬಂದ್ರು ಆ ಮ್ಯಾನೇಜರ್ ಚಾಟ ಕಸದೆ ಬಿಡಲಾರೆ.
ಹಾಗಂತ ನೀ ಆ ಕೆಲಸ ಮಾಡಿದರೆ ಮುಂದಿನ ಮೆರವಣಿಗೆಯಲ್ಲಿ ಕಾಣಿಸಿಕೊಳ್ಳುವನು ಯಾಕೆ?
ಅವನ ಮರಣ ನಂತರ ಹಿಂದೆ ಓಡಿ ಬರುವ ಆ ಮಹಾರಾಜನ ಅಂಬರದ ರಾಣಿ.
ಎಷ್ಟೆಲ್ಲ ಕಷ್ಟದ ಕೆಲಸ ನೀನು ಎಷ್ಟರಿಂದ ಮಾಡಿದ್ದೆ, ಆದರೆ ಈ ಅಗ್ನಿರಾಜನ ಆತ್ಮಕ್ಕೆ ಶಾಂತಿ ಇರದಿದ್ದರೆ ಏಳುವುದು ಆ ಮೆರವಣಿಗೆಯಲ್ಲಿ ಈ ಅಗ್ನಿಯ ಕ್ರಾಂತಿ.
ತೂ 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 ಯಪ್ಪ, ಇಷ್ಟ ಮಂದಿಯಾಗ ಸಿಟ್ಟಿನಿಂದ ಇಂಥ ಮಾತು ಹೇಳುದಲ್ರಿ. ಅಲ್ಲೇ ಹೋಗಿ ನೋಡ್ರಿ, ಒಂದ್ ಅರ್ಧ ತಗೋಣ. ಭಗವಂತ ಊರಕ್ನವರ ಹೈಸ್ಕೂಲ್ ಶಾಲೆ ಶಿಕ್ಷಕರು 2001 ರೂಪಾಯಿ ಫೋನ್ ಪೇ ಮಾಡಿದ್ದಾರೆ. ಅವ್ರು.